Baby, you give me ice and fire. You're giving me wind and rain. You're some kind of butterfly.
So hi everyone, welcome back to my channel. ಇವತ್ತು ನಿಮ್ಮನ್ನೆಲ್ಲ ಒಂದು ಕಡೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ತುಂಬಾ ಸೂಪರ್ ಪ್ಲೇಸ್ ಆಯಿತಾ, ಹಾಗೆಯೇ ತುಂಬ ರಿಲ್ಯಾಕ್ಸ್ ಆಗುತ್ತೆ. ನೋಡಿ, ಬಂದೇ ಬಿಡ್ತು ಆ ಪ್ಲೇಸು, ಎಷ್ಟು ಚೆನ್ನಾಗಿದೆ ಅಲ್ವಾ. ಆಲ್ರೆಡಿ ಗೊತ್ತಾಗೋಯ್ತಲ್ವಾ ಸಮುದ್ರ ದಡಕ್ಕೆ ಬೀಚಿಗೆ ಬಂದಿದ್ದೇನಂತ. ಹಾಗೆ ತುಂಬಾ ಚೆನ್ನಾಗಿದೆ ಇಲ್ಲಿ, ರಿಲ್ಯಾಕ್ಸ್ ಆಗುತ್ತೆ, ನೋಡ್ತಾ ಇರಿ. ತುಂಬ ಬಿಸಿಲು ಟೈಮಲ್ಲಿ ಹೋಗಿದ್ದು ನಾವು ಆ್ಯಕ್ಚುಲಿ 11 ಗಂಟೆ 11:30 ಟೈಮಿಗೆ. ಸ್ವಲ್ಪ ಟೂರಿಸ್ಟ್ಗಳೆಲ್ಲ ಬಂದಿದ್ದಾರೆ, ಯಾಕಂದರೆ ಟೂರಿಸ್ಟ್ಗಳು ಮಾತ್ರ ಇಂಥ ಬಿಸಿಲಲ್ಲಿ ಸಮುದ್ರಕ್ಕೆ ಆಡೋಕ್ಕೆ ಹೋಗ್ತಾರೆ. ಸಾಧಾರಣವಾಗಿ ಲೋಕಲ್ ಪೀಪಲ್ಲು ಅಷ್ಟೊತ್ತಿಗೆ ಹೋಗಲ್ಲ, ಸಂಜೆ ಟೈಮಿಗೆ ಹೋಗ್ತಾರೆ, ಹತ್ರನೇ ಇರುತ್ತಲ್ವ. ಆದರೆ ಸಮುದ್ರ ಹತ್ತಿರ ಇರೋದ ಟೂರಿಸ್ಟ್ಗಳೇನಾದ್ರು ಇದ್ದರೆ ಅವರುಗಳು ಬಿಸಿಲಾದ್ರೇನು ಮಳೆ ಆದ್ರೇನು ಸಮುದ್ರ ಸೈಡಿಗೆ ಬಂದು ಆಡ್ಕೊಂಡೇ ಹೋಗ್ತಾರೆ. ಯಾಕಂದರೆ ತುಂಬ ಅಪರೂಪ ಆಗಿರುತ್ತಲ್ವ ಅವರಿಗೆ. ಖುಷಿಯಾಗಿದ್ದಾರೆ ನೋಡಿ. ಹಾಗೆ ಕಾಗೆ ಕೂಡ ನೋಡಿ ಅವರನ್ನು ನೋಡ್ತಾ ಇದೆ ಕುತ್ಕೊಂಡು. ಇಲ್ಲಿದೆ ನೋಡಿ ಸ್ಪೆಷಲ್, ಮನುಷ್ಯರಿಗೂ ಕೂಡ ಇಲ್ಲದ ಡಿಸಿಪ್ಲಿನ್ ಇಲ್ಲಿದೆ ನೋಡಿ. ಎಷ್ಟು ಶಿಸ್ತಾಗಿ ಸಾಲಾಗಿ ಕೂತಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ಹೇಳಿಕೊಟ್ಟಂಗೆ ಸ್ಕೂಲಲ್ಲೆಲ್ಲ ಕೂರಿಸಿರ್ತಾರಲ್ವ ಹಾಗೆ. ಈಗ ಒಂದು ರೀತಿ ಕೂತಿದ್ದಾವೆ, ಆಮೇಲೆ ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ ನೋಡಿ ಹೇಗೆ. ಎಲ್ಲ ಸ್ಕೂಲಲ್ಲಿ ಕೂರಿಸಿದಂಗೆ ಅಲ್ವಾ. ಅವರ ಉದ್ದೇಶ ಒಂದೇ, ಅಲೆಗಳ ಜೊತೆಗೆ ಮೀನೇನಾದರೂ ಬಂದರೆ ರಪಕ್ಕ ಹಿಡ್ಕೊಂಡು ತಿನ್ನೋಣ ಅಂತ ನೀರ ನೋಡ್ಕೋತ ಕೂತಿದ್ದಾವೆ. ಹಾಗೆ beach ಸೈಡ್ ಉಂಟಲ್ಲ, ಎಲ್ಲ ಕಡೆನೂ ಚಂದವೇ. ಸಮುದ್ರ ಅಂದರೆ ಹಾಗೆ ಅಲ್ವಾ, ಚೆನ್ನಾಗೇ ಇರುತ್ತೆ. ಎಲ್ಲಿ ಹೋದರೂ ಕೂಡ ಒಂದೇ ರೀತಿ ಕಾಣಿಸುತ್ತೆ ನಿಜ, ಆದರೆ ಖುಷಿ ಆಗುತ್ತೆ, ತುಂಬ ರಿಲ್ಯಾಕ್ಸ್ ಆಗುತ್ತೆ ಸಮುದ್ರದ ಹತ್ರ ಕೂತ್ರೆ ಅಲ್ವಾ.
Baby, you give me ice and You're giving me wind and rain.
ಇಲ್ಲೊಬ್ಬರು ಫಿಶಿಂಗ್ ಮಾಡ್ತಿದ್ದಾರೆ ನೋಡಿ. ಪಾಪ ಬಿಸಿಲುರಿಯಲ್ಲಿ ನೋಡಿ ಮೀನು ಹಿಡ್ಕೊಂಡು ಹೋಗ್ತಾರೆ, ಮಾರೋದಿಕ್ಕೆ ಹೋಗ್ತಾರೋ ಅಥವಾ ಮನೆಗೆ ಅಂತನೋ ಗೊತ್ತಾಗ್ತಿಲ್ಲ. ಝೂಮ್ ಮಾಡ್ತೇನೆ ನೋಡಿ. ಪಾಪ ಇಂಥ ಬಿಸಿಲಲ್ಲಿ ಹೊಟ್ಟೆಪಾಡಿಗೋಸ್ಕರ ಎಷ್ಟು ಕಷ್ಟಪಡ್ತಾರಲ್ವ ಕೆಲವರು. ಹಾಗೆ ಈಗ ಬಲೆ ಬೀಸ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಆ್ಯಕ್ಚುಲಿ ಹತ್ತಿರದಿಂದ ತಗೊಂಡ್ರೆ ಚೆನ್ನಾಗಿ ಕಾಣಿಸಿರೋದು ವಿಡಿಯೋ ಕ್ಲಿಯರಾಗಿ, ಅದರಲ್ಲಿ ಹೋಗೋಕ್ಕಾಗಿಲ್ಲಲ್ವ. ಹಾಗೆ ಅಲೆಗಳು ಬರೋದು ಎಲ್ಲನೂ ಕೂಡ ಚೆಂದ ಅಲ್ವಾ. ಸಮುದ್ರ ನೋಡ್ತಾ ನೋಡ್ತಾ ವಾಕಿಂಗ್ ಮಾಡೋಕೆ ರೋಡ್ ಎಷ್ಟು ಚೆನ್ನಾಗಿದೆ ನೋಡಿ, ಗಿಡ ಮರಗಳೆಲ್ಲ ಸಖತ್ತಾಗಿವೆ.
Baby, you give me ice and fire.
ಇಷ್ಟೊಳ್ಳೆ scenery ಕಂಡ್ಮೇಲೆ ಎಷ್ಟು ಖುಷಿ ಆದಮೇಲೆ ಡ್ಯಾನ್ಸ್ ಮಾಡಬೇಕು ಅಂತ ಅನಿಸದೇ ಇರುತ್ತಾ. ಹಾಗಾಗಿ ಒಂದು ಎರಡು ಮೂರು ಡ್ಯಾನ್ಸ್ ಮಾಡಿದೆ. ಯೂಟ್ಯೂಬ್ ಚಾನಲಿಗೋಸ್ಕರ ರೀಲ್ಸು ಶಾರ್ಟ್ಸು ಹಾಕ್ತಾ ಇರ್ತೇನಲ್ವ. ಇಂಟೆಸ್ಟೈನ್ ಮೇಜರ್ ಸರ್ಜರಿ ಆದಮೇಲೆ ನನಗೆ ಡ್ಯಾನ್ಸ್ ಮಾಡೋಕ್ಕಾಗಲ್ಲ. ಇಷ್ಟಿಷ್ಟೇ ಸಣ್ಣ ಪುಟ್ಟ ರೀಲ್ಸ್ ಮಾಡೋಕ್ಕಡ್ಡಿಲ್ಲ, ಚಿಕ್ಕ ಚಿಕ್ಕದಾಗಿ ಹಾಗೆ ಒಂಚೂರು ಓಡಾಡಿಕೊಂಡು ಅಲ್ಲೇ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತೇನೆ. ಮನಸ್ಸಿಗೆ ಖುಷಿಯಾದರೆ ಆಯಿತು, ಇನ್ನೇನು ಬೇಕು. ಒಮ್ಮೆ ನೋಡಿ beach ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಹಾಗೆ ರೋಡು, ಗಿಡಗಳು, ಅಲ್ಲೇ ನೋಡಿ ಅಮ್ಮ ಕೂತ್ಕೊಂಡಿದ್ದಾರೆ ಆಟೋದಲ್ಲಿ. ಅಂತೂ ಹೊರಟೆವು ನಾವು. ಒಂದು ಸ್ವಲ್ಪ ಹೊತ್ತಿದ್ದು ಖುಷಿ ಆಯಿತು. ಸಂಜೆ ಟೈಮಿಗೆ ಬಂದರೆ ತುಂಬಾ ರಿಲ್ಯಾಕ್ಸ್ ಆಗಿ ಕುತ್ಕೋಬೋದು ಎಲ್ಲರೂ ಕೂಡ, ಫ್ಯಾಮಿಲಿ ಮೆಂಬರ್ಸು ಫ್ರೆಂಡ್ಸು ಬಂದರೆ. ಹಾಗೆ ಹೋಗ್ತಾ ಹೋಗ್ತಾ ದಾರಿಯಲ್ಲಿ ಇನ್ನೊಂದು ರೀತಿ ಸೀನರಿ ತೋರಿಸ್ತೇನೆ, ಇದು ಕೂಡ ತುಂಬಾ ಚೆನ್ನಾಗಿದೆ, ನೋಡ್ತಾ ಹೋಗಿ ನೀವು ಕೂಡ.
You're some kind of butterfly. Baby, you give me midnight. You whip up my appetite.
Actually beach ಸೈಡಲ್ಲಿ ಹೀಗೆ ಅಲ್ವಾ, ಚೆನ್ನಾಗಿರುತ್ತೆ. ತುಂಬಾ ತೆಂಗಿನ ಮರಗಳು, beach, ಸಮುದ್ರ ಒಂಥರ ಡಿಫ್ರೆಂಟ್ ಇರುತ್ತೆ. ಹಾಗೆ ನೀವೆಲ್ಲರೂ ಕೂಡ ಒಮ್ಮೆ ಬನ್ನಿ, ಫ್ರೆಂಡ್ಸ್ ಒಟ್ಟಿಗೆ ಫ್ಯಾಮಿಲಿ ಒಟ್ಟಿಗೆ ಬಂದು ಕೂತ್ಕೊಂಡು ಮಾತಾಡಿಕೊಂಡು ಖುಷಿಯಾಗಿ ಹೋಗಿ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗಿ. ಒಬ್ಬರೇ ಬಂದರೂ ಕೂಡ ಚೆನ್ನಾಗಿರುತ್ತೆ, ಯಾರಿಲ್ಲದಿದ್ದರೂ ಕೂಡ ಈ ಪ್ರಕೃತಿಯ ಜೊತೆ ಉಂಟಲ್ವ, ತುಂಬಾ ರಿಲ್ಯಾಕ್ಸ್ ಆಗುತ್ತೆ, ಮೈಂಡ್ ಫ್ರೆಶ್ ಆಗುತ್ತೆ. ಹಾಗೆ ನಾವು ಗಿಡ ಮರಗಳನ್ನು ಉಳಿಸ್ಕೊಳ್ಳೋಕೆ ಆದಷ್ಟು ಪ್ರಯತ್ನ ಮಾಡಬೇಕಲ್ವ, ಮುಂದಿನ ಪೀಳಿಗೆಗೆ ಇದೆಲ್ಲ ಕಾಣೋಕೆ ಇರಲ್ಲ ಇಲ್ಲದಿದ್ದರೆ. ಹಾಗೆ ಮುಂದೆ ಹೋಗ್ತಾ ಇದ್ದಂಗೆ ಒಂದು ಕೆರೆ ಕೂಡ ಬಂದಿದೆ ನೋಡಿ, ದೊಡ್ಡದಾದ ಕೆರೆ.
ಕೆಲವೊಂದು ಮನೆಗಳು ಇದ್ದಾವೆ. ಸಿಟಿಗೆ ಹತ್ತಿರ ಇದ್ದರೂ ಕೂಡ ಒಂಥರ ಹಳ್ಳಿ ಥರ ಅಟ್ಮಾಸ್ಫಿಯರ್ ಇಲ್ಲಿ. ತುಂಬ ಗಿಡ ಮರ ಇದ್ದಾವಲ್ವ, ಹಾಗೆ. ಇಷ್ಟೆಲ್ಲ ನೋಡಿದ ಮೇಲೆ ಇವತ್ತಿನ ವಿಡಿಯೋ ಇಷ್ಟ ಆಗಿರಲೇಬೇಕಲ್ವ? ಒಂದು ಲೈಕ್ ಕೊಟ್ಟೇ ಬಿಡಿ, ಎಲ್ರಿಗೂ ಕೂಡ ಶೇರ್ ಮಾಡಿ ಆದಷ್ಟು. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡೇ ಬಿಡಿ, ಯಾಕಂದರೆ ಇಂಥದ್ದೇ ಬೆಸ್ಟ್ ಬೆಸ್ಟ್ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೇನೆ ನಾನು. ಸೊ ಇನ್ನೊಂದು ಬೆಸ್ಟ್ ವೀಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.